ಎಲ್ಲ ಮಕ್ಕಳಿಗೆ ಶುಭ ಮುಂಜಾನೆ. ಇವತ್ತು ನಾವು ನಾಲ್ಕನೇ ತರಗತಿಯ ದ್ವಿತೀಯ ಸೆಮಿಸ್ಟರ್ನ ಒಂದು ಪದ್ಯವಾಗಿರ್ತಕ್ಕಂಥ ಸರ್ವಜ್ಞನ ತ್ರಿಪದಿಗಳು ಒಂದು ಪದ್ಯದ ಪ್ರಶ್ನೋತ್ತರಗಳ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದೀವಿ, ಹೌದಾ? ಸೊ ಇವತ್ತು ನಾನು ಇಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಯಾರಿಗೆ ಉತ್ತರ ಬರುತ್ತೆ ಅವ್ರು ಏನು ಮಾಡಬೇಕು, ನಿಮ್ಮ ಕೈಯನ್ನು ಮೇಲಕ್ಕೆತ್ತಬೇಕು. ಸೊ ನಾನು ಉತ್ತರನ ಹೇಳಲಿಕ್ಕೆ ಅವಕಾಶ ಕೊಟ್ಟಾಗ ನೀವು ಉತ್ತರವನ್ನು ಹೇಳ್ತೀರಿ. ಒಂದು ವೇಳೆ ಉತ್ತರ ನಿಮಗೆ ಬರಲಿಲ್ಲ ಅಂದರೆ ಮುಂದಿನವ್ರಿಗೆ ಪಾಸ್ ಮಾಡಲಾಗತ್ತೆ. ಅರ್ಥ ಆಯ್ತಾ? ಕೈಯನ್ನು ಎತ್ತಬೇಕಷ್ಟೇ. ಸೊ ಹಾಗಾದರೆ ಮೊದಲ ಪ್ರಶ್ನೆ, ಸರ್ವಜ್ಞ ಯಾವ ರೀತಿ ಆಗಿದ್ದಾನೆ? ಎಸ್, ಈ ಒಂದು ಪ್ರಶ್ನೆಗೆ ಉತ್ತರ ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳು ಕೈ ಎತ್ತಿದ್ದಾರೆ. ಸೊ ಆದರೆ ಈಗ ನಾವು ಒಬ್ಬ ವಿದ್ಯಾರ್ಥಿ ಹತ್ರ ಹೋಗೋಣ. ಹಾಂ, ಅಕ್ಷಯ್.
ಸರ್ಗಳಗೊಂದೊಂದು ನುಡಿಗಲಿತು.
Very good. Server ಒಳಗೊಂದೊಂದು ನುಡಿಗಲಿತು ವಿದ್ಯೆಯ. ವೆರಿ ಗುಡ್, ಚಪ್ಪಾಳೆ. ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟದ್ದು ಯಾರಿಗೆ? ಈ ಪ್ರಶ್ನೆಗೆ ಉತ್ತರವನ್ನು ನಾವು ಸುಚಿತ್ ಜಂಬಾಳೆ, ಕೊನೆಯ ವಿದ್ಯಾರ್ಥಿ ಸುಚಿತ್ ಈ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾನೆ. ಹಾಂ,
ಬಚ್ಚಿಟ್ಟಿದ್ದು ಪರನಿಗೆ.
ವೆರಿ ಗುಡ್. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಎಸ್, ಮುಂದಿನ ಪ್ರಶ್ನೆ, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಹಾಂ, ಪ್ರೀತಿ.
ಜಾತಿಹೀನನ ಮನೆಯ ಜ್ಯೋತಿಹೀನವಲ್ಲ.
ವೆರಿ ಗುಡ್, ಚಪ್ಪಾಳೆ. ನೆಕ್ಸ್ಟ್, ಮುಂದಿನ ಪ್ರಶ್ನೆ, ಪಾಪದ ನೆಲೆಗಟ್ಟು ಯಾವುದು? ಪಾಪದ ನೆಲೆಗಟ್ಟು ಯಾವುದು? ಪಾಪದ ನೆಲೆಗಟ್ಟು ಯಾವುದು? ಹಾಂ, ಮಧುರ. ಪಾಪದ ನೆಲೆಗಟ್ಟು ಯಾವುದು? ಹ್ಞೂ, ಹೇಳು, ನೀ ಹೇಳು.
ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು.
ವೆರಿ ಗುಡ್. ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಯಾರಿಗೆ ಬರುತ್ತೆ ಅವ್ರು ಮಾತ್ರ ಕೈಯನ್ನು ಮೇಲಕ್ಕೆತ್ತಿ, ಯಾರಿಗೆ ಬರಲ್ಲ ಅವ್ರು ಕೈ ಎತ್ತೋದು ಬೇಡ. ಪ್ರಶ್ನೆ ಒಂದು, ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಸೊ ಈ ಪ್ರಶ್ನೆಗೆ ಉತ್ತರ ಅಥರ್ವ ಕೊಡ್ತಾನೆ. ಎಸ್ ಅಥರ್ವ. ಹಾಂ, ಹಾಕಿಲ್ಲ ಮತ್ತೆ ಕೈ ಎತ್ತಿಲ್ಲ, ತಪ್ತೈತಿ, ತಪ್ಪಿರ್ನು ಹೇಳ ನೋಡೋಣ. ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ?
ಸರ್ವಜ್ಞ ಎಂಬುದು ಗರ್ಭದಿಂದಲವೇ.
ಹ್ಞೂ, ಸಾಧನ ಹೇಳು.
ಸರ್ವಜ್ಞನನು ಗರ್ವದಿಂದಾದವನಲ್ಲ, ಸರ್ವರೊಳಗೊಂದೊಂದು ನುಡಿಯನ್ನು ಕುರಿತು ವಿದ್ಯೆಯ ಪರ್ವತವೇ ಆಗಿದ್ದಾನೆ.
Very good.
ಅಥರ್ವ ಹೇಳಬೇಕು ನೆಕ್ಸ್ಟ್ ಟೈಮ್. ನೆಕ್ಸ್ಟ್ ಪ್ರಶ್ನೆ, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಎಸ್ ಶ್ರೇಯಸ್.
ನಾವೆಲ್ಲರೂ ಒಂದಾಗಿರುವುದು, ನಡೆಯುವುದು ಒಂದೇ ಭೂಮಿ, ಕುಡಿಯುವುದು ಒಂದೇ ನೀರು, ಸುಡುವ ಅಗ್ನಿ ಒಂದೇ ಇರುವಾಗ ಕುಲಗೋತ್ರದ ನಡುವೆ ಭಿನ್ನತೆ ಏಕೆ ಇರಬಾರದು?
ವೆರಿ ಗುಡ್, ಭಿನ್ನತೆ ಇರಬಾರದು. ಏಕೆ ಇರಬಾರದು ಅಲ್ಲ, ಇರಬಾರದು. ಓಕೆ ನಿಹಾಲ್, ಅದೇ ಪ್ರಶ್ನೆಗೆ ನೀನು ಉತ್ತರ ಹೇಳು. ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ನಡೆಯು
ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವುದೊಂದೇ ಅಗ್ನಿ
ಒಂದೇ ಇರುವಾಗ
ಒಂದೇ ಇರುವಾಗ
ಹ್ಞೂ
ಭಿನ್ನತೆ ಇರಬಾರದು.
Very good, well done. ಈಗ ಸ್ಪಷ್ಟವಾಗಿ ಓದಿ ಮತ್ತು ವ್ಯತ್ಯಾಸ ಗಮನಿಸಿ ಅಂತ ಇತ್ತು, ಅದನ್ನು ಯಾರು ಹೇಳ್ತೀರಿ ಅಂತ ನೋಡೋಣ. ಓಕೆ, ಹಾಂ ಹಾಂ ಎದ್ರಿ. ಹಾಳು ಆಳು ವ್ಯತ್ಯಾಸ.
ಹಾಳು ನಾಶ, ಆಳು ಸೇವಕ.
ಹ್ಞೂ ವೆರಿ ಗುಡ್, ಚಪ್ಪಾಳೆ. ಹುಳಿ ಮತ್ತು ಉಳಿ.
ಹುಳಿ ನಾಲಿಗೆಯ ರುಚಿ ಮೊಸರು, ಹುಳಿ
ಹ್ಞೂ ಹುಳಿ ಅಂದರೆ?
ತರಕಾರಿ ಕತ್ತರಿಸುವ ಉಪಕರಣ ಮತ್ತು ಸಾಧನ.
Very good. ಹುಣ್ಣು ಹುಣ್ಣು ಮತ್ತು ಉಣ್ಣು.
ಹುಣ್ಣು ಚರ್ಮದ ರೋಗ, ಉಣ್ಣು ಊಟ ಮಾಡುವುದು.
Very good. ಹೇಳು ಮತ್ತು ಏಳು.
ಹೇಳು ಉಚ್ಚರಿಸು, ಏಳು ಎದ್ದೇಳು.
ಶಬಾಷ್, ವೆಲ್ ಡನ್. ಹೊತ್ತು ಮತ್ತು ಒತ್ತು.
ಹೊತ್ತು ಸಮಯ, ಒತ್ತು ಭಾರ ಹಾಕು.
Very good, very good, yes, well done, ಒಳ್ಳೆಯ ಪ್ರಯತ್ನ. ಈಗ ಮುಂದಿನ ಒಂದು ಪ್ರಶ್ನೆಗೆ ಉತ್ತರ ಶ್ರಾವಣಿ, ಪದಗಳ ಅರ್ಥ. ಓಕೆ, ಗರ್ವ, ಜಂಬ, ನುಡಿ, ಪರ್ವತ, ಅಗ್ನಿ, ಕುಲಗೋತ್ರ,
ಜಂಬ, ಮಾತು, ಬೆಟ್ಟ, ಬೆಂಕಿ, ಜಾತಿ ವಂಶ, ಅಪಾಯ ತೊಂದರೆ, ರೀತಿ ವಿಧ ತಿಳಿಯರಿ.
ಆಪತ್ತು, ಬಗೆ. Very good, well done. ಟಿಪ್ಪಣಿ. ಎಸ್, ಈಗ ಟಿಪ್ಪಣಿ. ಎಸ್, ಸಾಧನಾ ಟಿಪ್ಪಣಿ. ಬುತ್ತಿ.
ಪ್ರಯಾಣ ಕಾಲಕ್ಕಾಗಿ ಕಟ್ಟಿ ಸಿದ್ಧಪಡಿಸಿದ ಮೊಸರನ್ನ, ಕಲಸನ್ನ, ರೊಟ್ಟಿ ಮೊದಲಾದಂಥವುಗಳನ್ನು ಒಳಗೊಂಡದು.
ವೆರಿ ಗುಡ್. ತ್ರಿಪದಿ.
ಮೂರು ಸಾಲುಗಳನ್ನು ಹೊಂದಿರುವ ಪದ್ಯ.
ವೆರಿ ಗುಡ್, ತ್ರಿಪದಿ ಮೂರು ಸಾಲಿನ ಪದ್ಯ. ಓಕೆ, ಸೊ ಇಲ್ಲಿಗೆ ಒಂದು ಎರಡನೇ ಪಾಠದ ಪ್ರಶ್ನೋತ್ತರಗಳ ಒಂದು ಸಂವಾದ ಮುಗಿಯತ್ತೆ. ಓಕೆ, ನಾಳೆ ಮತ್ತೊಂದು ವೀರ ಅಭಿಮನ್ಯು ಪಾಠದ ಪ್ರಶ್ನೋತ್ತರಗಳ ಸಂವಾದವನ್ನು ಮಾಡೋಣ.